ಮುನಿ ಮಾತನೆ ಲೆಕ್ಕಿಸಿ ಮದುವೆ ಮಾಡಿ ಕೊಡುವನಂತೆ. ಅಕ್ಕ ಕೇಳೆ ಅಕ್ಕ, ಅಕ್ಕ ಕೇಳೆ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣಗೀವರಂತೆ, ಮುಕ್ಕಣ್ಣಗೀವರಂತೆ. ತಲೆಯೆಲ್ಲ ಜಡೆಯಂತೆ ಅದರೊಳಗೆ ಜಲವಂತೆ, ತಲೆಯೆಲ್ಲ ಜಡೆಯಂತೆ ಅದರೊಳಗೆ ಜಲವಂತೆ, ತಿಲಕ ಫಣೆಗೆ ಬಾಲಚಂದ್ರನಂತೆ. ಹೊಳೆವ ಕಿಡಿಗಣ್ಣಂತೆ ನಂಜು ಕೊರಳೊಳಗಂತೆ, ಹೊಳೆವ ಕಿಡಿಗಣ್ಣಂತೆ ನಂಜು ಕೊರಳೊಳಗಂತೆ, ತಲೆರುಂಡ ಮಾಲೆಯ, ತಲೆರುಂಡ ಮಾಲೆಯ ಕೊರಳಿಗಾಕಿದನಂತೆ. ಅಕ್ಕ ಅಕ್ಕ ಕೇಳೆ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣಗೀವರಂತೆ, ಮುಕ್ಕಣ್ಣಗೀವರಂತೆ. ಉರಗಭೂಷಣನಂತೆ ಭಸ್ಮಲೇಪನನಂತೆ, ಉರಗಭೂಷಣನಂತೆ ಭಸ್ಮಲೇಪನನಂತೆ, ಕರಿಯ ಚರ್ಮಾಂಬರ ಉಡುಗೆಯಂತೆ. ತಿರಿದುಂಬುವನಂತೆ ಬಿಳಿಯ ಮೈಯವನಂತೆ, ತಿರಿದುಂಬುವನಂತೆ ಬರಿಯ ಮೈಯವನಂತೆ, ನಿರುತ ಡಮರು, ನಿರುತ ಡಮರು ಬಾರಿಸುವ ಜೋಗಿಯಂತೆ. ಅಕ್ಕ ಕೇಳೆ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣಗೀವರಂತೆ, ಮುಕ್ಕಣ್ಣಗೀವರಂತೆ. ಹಡೆದೋಳಿಲ್ಲವಂತೆ ಎತ್ತ ನೇರುವನಂತೆ, ಹಡೆದೋಳಿಲ್ಲವಂತೆ ಎತ್ತ ನೇರುವನಂತೆ, ಅಡವಿಗಿರಿಗಳಲ್ಲಿ ಇಪ್ಪನಂತೆ. ಒಡನೆ ಪುಲಿದೊಗಲ ಹಾಸಿಗೆ ಇಹುದಂತೆ, ಒಡನೆ ಹುಲಿದೊಗಲ ಹಾಸಿಗೆ ಇಹುದಂತೆ, ನುಡಿಯೊಮ್ಮೆ ರಾಮ ನಾಮ ಸ್ಮರಣೆಯಂತೆ. ಅಕ್ಕ ಅಕ್ಕ ಕೇಳೆ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣಗೀವರಂತೆ, ಮುಕ್ಕಣ್ಣಗೀವರಂತೆ. ಮಾರನರಿಪುವಂತೆ ಐದು ಮೋರೆಗಳಂತೆ, ಮಾರನರಿಪುವಂತೆ ಐದು ಮೋರೆಯೊನಂತೆ, ಆರು ಇಲ್ಲದ ಪರದೇಶಿಯಂತೆ. ದಾರುಣಿಯೊಳಗೂರು ಮಹಿಪತಿ ಸುತ ಪ್ರಭೋ, ಧಾರುಣಿಯೊಳಗೂರು ಮಹಿಪತಿ ಸುತ ಪ್ರಭೋ ಭವತಾರಕ ಶಿವನೆಂದು ಮೊರೆ ಹೋಗಬೇಕಂತೆ ಅಕ್ಕ, ಕೇಳೆ ಅಕ್ಕ. ಅಕ್ಕ ಕೇಳೆ, ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣಗೀವರಂತೆ, ಮುಕ್ಕಣ್ಣಗೀವರಂತೆ. ಮೂರ್ಖನುಗಿರಾಯ ವಿಗಡ ಮುನಿ ಮಾತನೆ ಲೆಕ್ಕಿಸಿ ಮದುವೆ ಮಾಡಿ ಕೊಡುವನಂತೆ ಅಕ್ಕ, ಕೇಳೆ ಅಕ್ಕ, ಕೇಳೆ ಅಕ್ಕ ಕೇಳೆ, ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣಗೀವರಂತೆ, ಮುಕ್ಕಣ್ಣಗೀವರಂತೆ, ಮುಕ್ಕಣ್ಣಗೀವರಂತೆ.
Good, Raghavendra. We